ಎಸ್ಎಲ್ಸಿ ಫಲಿತಾಂಶ ಮಟ್ಟ ಹೆಚ್ಚಿಸಲು ಶಿಕ್ಷಣ ಇಲಾಖೆಯಿಂದ ನಮ್ಮ ನಡೆ ಓದಿನ ಕಡೆ ಮನೆ ಭೇಟಿ ಕಾರ್ಯಕ್ರಮ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎಚ್ ನಾನಕಿ ನಾಯ್ಕ್ ಅವರು ನಮ್ಮ ತಾಲೂಕಿನಲ್ಲಿ ಎಸ್ಎಲ್ಸಿ ಫಲಿತಾಂಶ ಮಟ್ಟ ಹೆಚ್ಚಿಸಲು ರಾತ್ರಿ ವೇಳೆ ಮಕ್ಕಳ ಮನೆಗೆ ಭೇಟಿ ಮಾಡಿ ಅವರ ವಿದ್ಯಾಭ್ಯಾಸದ ಬಗ್ಗೆ ಪರಿಶೀಲಿಸಿದ್ದಾರೆ ಮತ್ತು ಅವರಿಗೆ ಪರೀಕ್ಷೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಾಂತೇಶ್ ಪಾಟೀಲ್, ಬಿಆರ್ಪಿ ಶಿರಾಟಿಯವರಾದ ಶ್ರೀ ವಾಸು ದೀಪಾಳಿ ಮತ್ತು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಹರೀಶ್ ಸೇಂದ್ರಗಯ ಹಾಗೂ ಶಂಕರಗೌಡ ಪಾಟೀಲ್, ರಿಯಾಜ್ ಗದಗ, ಮಮದಳಿ ಶನದ್ ಸರೀಫ್, ವಾಲಿಕಾ ಶಂಭುಗೌಡ ಪಾಟೀಲ್, ಮಾನು ಲಮಾಣಿ, ಮಲ್ಲೇಶ್ ಲಮಾಣಿ, ಧರ್ಮಣ್ಣ ಲಮಾಣಿ ಹಾಗೂ ಮುದ್ದು ಮಕ್ಕಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಆ, ನಮಸ್ಕಾರ ರೀ. ಆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಎಲ್ಲ ಸಮಸ್ತ ಗ- ಆದರಳ್ಳಿ ಗ್ರಾಮದ ಆ, ಎಲ್ಲ ಮುಖಂಡರಿಗೂ ಮತ್ತು ಎಲ್ಲ ನನ್ನ ಎಸ್ ಎಸ್ ಎಲ್ ಸಿ ಓದ್ತಿರುವಂಥ ವಿದ್ಯಾರ್ಥಿಗಳು ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಆ, ಸಿಬ್ಬಂದಿ ವರ್ಗಕ್ಕೆ ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಸಹಜವಾಗಿ ನಾವು ಭೇಟಿಯನ್ನು ಕೊಡ್ತಾ ಇದ್ದೀವಿ, ಮಕ್ಕಳ ಮನೆ ಭೇಟಿ. ಆ, ಯಾವ್ಯಾವ ವಿಷಯಗಳನ್ನು ಓದ್ತಾ ಇದ್ದಾರೋ ಇಲ್ಲೋ ಅಥವಾ ಓದುವ ಕೋಣೆಗಳನ್ನು ಮಾಡ್ಕೊಂಡಾರೋ ಇಲ್ಲ ಅಂಥೇಳಿ ಆ, ನಾವು ಮುಖ್ಯೋಪಾಧ್ಯಾಯರ ಆಯಾ ಗ್ರಾಮದಲ್ಲಿ ಇರುವಂಥ ಮುಖ್ಯೋಪಾಧ್ಯಾಯರನ್ನು ಕರ್ಕೊಂಡು ಈ ರೀತಿ ನಾವು ಆ, ಭೇಟಿಯನ್ನು ಕೊಡ್ತಾ ಇದ್ದೀನಿ. ಮತ್ತು ಅಲ್ಲಲ್ಲಿ ಕೆಲವು ಕಡೆ ವಾಸ್ತವ್ಯನೂ ಸಹಿತ ನಾವು ಹೂಡಿರುವಂಥದ್ದು ಉಂಟು. ಆ, ಕಾರಣ ಇಷ್ಟೇ, ಆ, ಕೆಲವು ಮಕ್ಕಳು ಸುಮ್ಮನೆ ಹೇಳ್ತಾ ಇದ್ದಾರೆ ಏನು ಅಂತ ಸ್ವಲ್ಪ ಅವ್ರನ್ನ ಪರೀಕ್ಷೆ ಮಾಡಿದಂಗೂ ಆಯಿತು. ಆ ಕಾರಣಕ್ಕಾಗಿ ಆ, ನಾವು ಶಿರಹಟ್ಟಿ ಆ, ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ, ನನ್ನ ಹೆಸರು ನಾಣಕಿ ನಾಯಕ್ ಅಂತೇಳಿ. ಹ್ಮ್, ಈಗಾಗಲೇ ನಾವು ಈಗ ಮೂರನೇ ಮನೆ ಭೇಟಿ ಕೊಟ್ವಿ.
ಅನ್ನೋದು ಅದನ್ನ ಪರೀಕ್ಷೆ ಮಾಡಕ್ ಬಂದಾರ ಆ, ನಮ್ಮ ಸಾಹೇಬರು. ಅದಕ್ಕೆ ನಾವು ಹೋಗ್ಬೇಕು ಅಂತ ಆಯ್ತು ರೀ ಸರ, ಬರ್ರಿ, ನಾವು ಅದ್ರ ಸಪೋರ್ಟ್ ಇದೀವಿ. ಆದ್ರೆ ಮಕ್ಕಳು ಎಲ್ಲ ಚೆನ್ನಾಗಿ ನಿಮ್ಮ ಭಯ ಅನ್ನೋದು ಐತಿ. ಅಷ್ಟರೊಳಗೆ ನೀವು ಎಲ್ಲರಿಗೆ ನೀವು ತಿಳಿಸಿ ಕೊಟ್ಟಿದ್ರಿ. ಅದ್ರಾಗ ನಿಮ್ಮ ಸಿಬ್ಬಂದಿಗಳು ಬಂದು ಆ, ಅವ್ರ ಮಕ್ಕಳಿಗೆ ಹೋಗಿ ಯಾವ ಯಾವ ಥರ ಪಾಠ ಓದಬೇಕು, ಯಾವ ಥರ ಶಿಕ್ಷಣ, ಯಾವ ಥರ ಆ, ಮ್, ಫಲಿತಾಂಶ ತಗೋಬೇಕನ್ನೋದು ಅವ್ರಿಗೆ ಅವ್ರೇನು ಹಾಂ.
ಸರ್, ಓದ್ತಾನೆ ರೀ. ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆ ಬರ್ತಾನೆ ರೀ.
ಹ್ಞೂ
ಸ್ಟಡಿ ಮಾಡ್ತಾನೆ ರೀ. ಆಮೇಲೆ ಕ್ಲಾಸ್ ಹಾಕಿದ್ರೆ ಕ್ಲಾಸಿಗೆ ಹೋಗ್ತಾನೆ ರೀ. ವಾಪಸ್ ಬರ್ಬೇಕಾರೆ ಸ್ವಲ್ಪ ಕೈಕಾಲು ಮಾರಿ ತಕ್ಕೊಂಡು ಸ್ಟಡಿ ಕುಂದಿರ್ತಾನೆ ರೀ.
ಹ್ಞೂ ವೆರಿ ಗುಡ್.
ಹಾಗೇನಿಲ್ಲ ರೀ. ಮತ್ತು ಆ ಥರ.
ಅಂದರೆ.
ಮಕ್ಕಳು ಅದಾರಲ್ಲ ಅನ್ನೋದು ಒಂದು ನಮ್ಗೆ ಹೆಮ್ಮೆ. ಯಾಕಂದ್ರೆ ನಮ್ಮೂರು ಶಾಲೆಯವರು ಬಂದಿದ್ರಲ್ಲಿ ಐದು ಶಾಲೆಯವ್ರನ್ನು ಐದು ಆರು ಶಾಲೆಯವ್ರು ಕಳಿಸಿದ್ವಿ ಸರ್ ನಾವು.
ಹೌದು.
ಆ ಕಾರ್ಯಕ್ರಮನ ಅದನ್ನು ನೋಡಿ ನಮ್ಗೆ ಭಾಳ ಹೆಮ್ಮೆ ಇದೆ ರೀ. ಅದಕ್ಕಿಂತ ನಮ್ಮ ಒಬ್ಬ ಶಿಕ್ಷಣಾಧಿಕಾರಿಗಳು ರಾತ್ರಿ ಅಡ್ಡಾಡ್ತಾರೆ ಅಂತ ದೊಡ್ಡ ಹೆಮ್ಮೆ ಸರ್.
ವರದಿ ಇಮಾನ್ ಸಾಬಾ ಸೊರಟೂರ, U K twenty seven Kannada news, Lakshmeshwar.